ಈ ಕಾರ್ಯಕ್ರಮದ ಪ್ರಾಯೋಜಕರು Param computer institute, Melinapete, main road, Badiyadka. Hotel Amma, ಸಸ್ಯಾಹಾರಿ ಮತ್ತು ಮಾಂಸಾಹಾರಿ, ಕಣ್ಣನ್ಸ್ ಲಾಡ್ಜ್ ಬಳಿ, main road, Puttur. Elite college, opposite H P petrol pump, Perla road, Badiyadka.
ಆತ್ಮೀಯ ವೀಕ್ಷಕರೇ, ವಿಶೇಷ ಚಾನೆಲ್ ಅರ್ಪಿಸುವ ನಮ್ಮ ಜೊತೆ ಮಾತುಕತೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾವು ಇವತ್ತು ಪರಿಚಯಿಸುವಂಥ ಸಾಧಕ ಶಿಕ್ಷಕರಾಗಿ, ಕಲಾ ಸಾಧಕರಾಗಿ ಕಾಸರಗೋಡು ಜಿಲ್ಲೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂಥ ಓರ್ವ ಅಪೂರ್ವ ಸಾಧಕ ಸದಾಶಿವ ಬಾಲಮಿತ್ರ ಅವರ ಅನುಭವದ ಕಥನಗಳನ್ನು ಆಲಿಸೋಣ ಬನ್ನಿ.
ಗಡಿನಾಡದ ಕಾಸರಗೋಡಿನ ಮಕ್ಕಳ ರಂಗಭೂಮಿಯಲ್ಲಿ ಇದೀಗ ಸಕ್ರಿಯವಾಗಿ ಕೇಳಿಬರುತ್ತಿರುವ ಹೆಸರೇ ಸದಾಶಿವ ಬಾಲಮಿತ್ರ. ಅಧ್ಯಾಪಕ ವೃತ್ತಿಯ ಜೊತೆಗೆ ರಂಗಭೂಮಿಯ ಜೊತೆ ನಂಟು ಬೆಳೆಸಿಕೊಂಡ ಇವರ ಪ್ರವೃತ್ತಿಯಿಂದ ಹಲವಾರು ನಾಟಕಗಳು ಇಂದು ಮಕ್ಕಳ ರಂಗಭೂಮಿಗೆ ಸಮರ್ಪಿತಗೊಳ್ಳುತ್ತಿರುವುದು ಜೀವಮಾನದ ಸಾಧನೆಯಾಗಿದೆ. ಒಂದೊಮ್ಮೆ ಕಾಸರಗೋಡಿನಲ್ಲಿ ಮಕಾಡೆ ಮಲಗಿದ್ದ ಮಕ್ಕಳ ರಂಗಭೂಮಿಗೆ ಹೊಸ ಹೊಸ ನಾಟಕಗಳನ್ನು ರಚಿಸಿ, ರಂಗ ತಂತ್ರಜ್ಞಾನಗಳನ್ನು ಪ್ರಯೋಗಿಸಿ, ಮಕ್ಕಳ ರಂಗ ಕೌಶಲ್ಯವನ್ನ ಉಪಯೋಗಿಸಿ ಗ್ರಾಮೀಣ ಮಟ್ಟದಿಂದ ರಾಷ್ಟ್ರೀಯ ನಾಟಕೋತ್ಸವದವರೆಗೆ ಮಕ್ಕಳ ಪ್ರತಿಭೆಯನ್ನ ಬಡಿದೆಬ್ಬಿಸಿದ ಈ ರಂಗ ಸಾಧಕನ ಬದುಕಿನ ಅನನ್ಯ ಕಥೆಗಳ ಬಗ್ಗೆ ಇನ್ನಷ್ಟು ಅರಿತುಕೊಳ್ಳೋಣ.
ಸದಾಶಿವ ಬಾಲಮಿತ್ರ ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಶಿಕ್ಷಕರಾಗಿ, ರಂಗ ನಟರಾಗಿ, ಜೊತೆಗೆ ಮಕ್ಕಳ ರಂಗಭೂಮಿಯ ತರಬೇತುದಾರರಾಗಿ ಕೆಲಸವನ್ನು ನಿರ್ವಹಿಸುತ್ತಿರುವಂಥವರು. ನಿಮ್ಮ ಪರಿಚಯವನ್ನು ಹೇಳುವುದಾದರೆ,
ನಾನು ಕಳತ್ತೂರು ಪೊಯ್ಯೆ ಎಂಬಲ್ಲಿ ಆಗಿದೆ ನನ್ನ ಮನೆಗೆ ಇರುವುದು. ನನ್ನ ಅಪ್ಪ ಬೀರಪ್ಪು ಬೆಳ್ಚಪ್ಪಾಡ ಮತ್ತು ತಾಯಿ ಕಮಲ. ನಾವು ಒಟ್ಟು ಆರು ಮಂದಿ ಮಕ್ಕಳು. ಅದರಲ್ಲಿ ನಾನು ಮೂರನೇ ಮಗ. ಇಬ್ಬರು ಅಣ್ಣಂದಿರು, ಒಬ್ಬಳು ಅಕ್ಕ, ಒಬ್ಬಳು ತಂಗಿ ಮತ್ತು ಒಬ್ಬ ತಮ್ಮ. ಹಾಗೆ ಎಲ್ಲವನ್ನು ಗಳಿಸಿದವ ನಾನು. ಅನಂತರ ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಎ ಎಸ್ ಬಿ ಎಸ್ ಶಾಲೆ ಚಿಲಂಬಾಡಿಯಲ್ಲಿ ಏಳನೇ ತರಗತಿಯವರೆಗೆ ಕಲಿತಿದ್ದೇನೆ. ಅನಂತರ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಗೌರ್ಮೆಂಟ್ ಹೈಸ್ಕೂಲು ಕುಂಬ್ಳೆಯಲ್ಲಿ ಮಾಡಿಕೊಂಡು, ಆ ಸಂದರ್ಭದಲ್ಲಿ ಕಾಸರಗೋಡು ಜಿಲ್ಲೆಯಲ್ಲಿ ಏನು ಪಿ ಯು ಸಿಗಳು ಭಾಳಷ್ಟು ಇರಲಿಲ್ಲ. ಆ ಸಂದರ್ಭದಲ್ಲಿ ಕರ್ನಾಟಕದ ಅಡ್ಯನಡ್ಕದಲ್ಲಿ ಆಗಿದೆ ನಾನು ಪಿ ಯು ಸಿ ಕಾಮರ್ಸನ್ನು ತೆಗೆದುಕೊಂಡು ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದೆ. ಅದು ಕಳೆದು ಡಿಗ್ರಿಗೆ ವಿಟ್ಲ ಫಸ್ಟ್ ಗ್ರೇಡ್ ಕಾಲೇಜಿನಲ್ಲಿ ಬಿ ಕಾಮನ್ನು ಸಹ ಮಾಡಿದೆ. ಅನಂತರ ಆ ಕ್ಷೇತ್ರ ನನಗೆ ಅಷ್ಟೊಂದು ಹಿಡಿಸಲಿಲ್ಲ. ಅನಂತರ ಡಯಟ್ ಮಾಯಿಪಾಡಿಗೆ ಪುನಃ ಅಧ್ಯಾಪಕ ತರಬೇತಿಗೆ ಸೇರಿಕೊಂಡು ಎರಡು ಸಾವಿರದ ಎರಡು ನಾಲ್ಕರಲ್ಲಿ ಅಧ್ಯಾಪಕ ವೃತ್ತಿಯನ್ನು ಅಧ್ಯಾಪಕ ತರಬೇತಿಯನ್ನು ಪಡೆದುಕೊಂಡ ಕೊಂಡಿದ್ದೇನೆ. ಇದು ನನ್ನ ವಿದ್ಯಾಭ್ಯಾಸದ ಪರವಾಗಿ. ಅನಂತರ ಮನೆಯಲ್ಲಿ ಆಗಿನ ಕಾಲದಲ್ಲಿ ವಿದ್ಯಾಭ್ಯಾಸವನ್ನು ಪಡೆಯುವುದಕ್ಕಿರುವಂಥ ಆರ್ಥಿಕವಾದ ಪರಿಸ್ಥಿತಿ ಅಷ್ಟೇನಿರಲಿಲ್ಲ. ನಾವು ಒಂದು ಐದನೇ ಕ್ಲಾಸಿನಿಂದಲೇ ಹತ್ತಿರದ ಒಬ್ಬರು ಭಟ್ರ ಮನೆಗೆ ಅಡಿಕೆ ಹೆಕ್ಕುವುದು, ಹುಲ್ಲು ತರುವುದು ಅಂತಹ ಕೆಲಸಗಳನ್ನು ಶನಿವಾರ ಆದಿತ್ಯವಾರಗಳಲ್ಲಿ ಮಾಡಲಿಕ್ಕೆ ಹೋಗ್ತಾ ಇದ್ದೆವು. ಅನಂತರ ಹೈಸ್ಕೂಲಿಗೆ ಸೇರುವಾಗ ಅದು ನಿರಂತರ ಮುಂದುವರಿಯಿತು. ಯಾಕೆಂದರೆ ಆವಾಗ ಎಸ್ ಟಿ ಕೊಡಲಿಕ್ಕೂ ಅದಕ್ಕೂ ಇದಕ್ಕೂ ಬೇಕಾದಂತಹ ಹಣವನ್ನು ನಾವು ಎರಡು ತಿಂಗಳು ರಜೆಯಲ್ಲಿ ಕೆಲಸಕ್ಕೆ ಹೋಗಿಕೊಂಡು ಮಾಡಿಕೊಳ್ತಾ ಇದ್ದೆವು. ಅನಂತರ ಡಿಗ್ರಿಗೆ ಸೇರುವಾಗಲೂ ನಾವು ಎಲ್ಲರೂ ಅಲ್ಲಿ ಶನಿವಾರ ಶಾಲೆ ಇತ್ತು. ನಾವು ಶನಿವಾರ ಶಾಲೆಗೆ ಹೋಗ್ತಾ ಇರಲಿಲ್ಲ, ಯಾಕೆಂದರೆ ಕಾಲೇಜಿಗೆ ನಮಗೆ ಆ ಒಂದು ವಾರಕ್ಕೆ ಬೇಕಾದಂಥ ಹಣ ಆಗಬೇಕಿದ್ದರೆ ಆ ಕಾಲದಲ್ಲಿ ನಾವು ಕೆಲಸಕ್ಕೆ ಹೋಗ್ತಾ ಇದ್ದೆವು. ಆದ ಕಾರಣ ಈಗಲೂ ನನಗೆ ಕೃಷಿಯಲ್ಲಿಯೂ ಸಹ ಸ್ವಲ್ಪ ಒಳ್ಳೆಯ ಆಸಕ್ತಿ ಇದೆ. ಅನಂತರ ತುಂಬ ಒಂದು ಏಳೆಂಟು ವರ್ಷಗಳ ಕಾಲ ಏನು ತಾತ್ಕಾಲಿಕ ಅಧ್ಯಾಪಕನಾಗಿ ವಿವಿಧ ಶಾಲೆಗಳಲ್ಲಿ ಕೆಲಸವನ್ನು ನಿರ್ವಹಿಸಿದ್ದೇನೆ. ಸದ್ಯ ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿದೆ ಬಾಡೂರು permude ಪರಮೇಶ್ವರಿ ಅನುದಾನಿತ ಶಾಲೆ ಪೆರ್ಮುದೆಯಲ್ಲಿ ಅಧ್ಯಾಪಕನಾಗಿ ಸೇವೆಗೆ ಸೇರಿದ್ದು. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುಖ್ಯ ಶಿಕ್ಷಕನಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡು ಬರಬೇಕಾಯಿತು. ಒಳ್ಳೆಯ ರೀತಿಯಲ್ಲಿ ಶಾಲೆಯ ಚಟುವಟಿಕೆಗಳೊಂದಿಗೆ ಮಕ್ಕಳೊಂದಿಗೆ ಪ್ರೀತಿಯಿಂದ ಮುಂದುವರಿಯಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ಬಾಲ್ಯಕಾಲವನ್ನು ಬಡತನದ ಬೇಗೆಯಲ್ಲಿ ಶೈಕ್ಷಣಿಕ ಮಟ್ಟವನ್ನು ಮುಂದುವರಿಸಿಕೊಂಡು ಬಂದಂಥ ನೀವು ನಿಮ್ಮದೇ ಆದ ರೀತಿಯಲ್ಲಿ ತನ್ನ ಸ್ವಂತ ಕಾಲಿನಲ್ಲಿ ನಿಲ್ಲುವಂತಾಯಿತು. ಶಿಕ್ಷಕ ವೃತ್ತಿಯ ಜೊತೆಗೆ ಪ್ರವೃತ್ತಿಯಾಗಿ ರಂಗ ನಟನೆಯನ್ನು ಹವ್ಯಾಸವನ್ನು ಬೆಳೆಸಿಕೊಂಡವರು ನೀವು. ಈಗ ಆ ಹವ್ಯಾಸ ನಿಮಗೆ ಹೇಗೆ ಬಂತು?
ನಾನು ಪ್ರೈಮರಿ ಹಂತದಲ್ಲಿರುವಾಗಲೇ ನಮಗೆ ಅಲ್ಲಿ ನಮ್ಮ ಊರಿನ ಪ್ರಸಿದ್ಧ ನಾಟಕಗಾರರು ಯಾರಂದರೆ ಶ್ರೀ ಮಂಜುನಾಥ ಭಂಡಾರಿ ಸರ್ ಅವರು ರಂಗಚಕ್ರವರ್ತಿ ಅಂತವರಿಗೆ ಆಗಲೇ ಬಿರುದಿತ್ತು. ಅವರು ನಿರ್ದೇಶಿಸುವಂತಹ, ಅವರು ಮಾಡಿಸುವಂತಹ ನಾಟಕಗಳು ನಮ್ಮ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರ್ತಾ ಇತ್ತು. ಶಾಲಾ ಏನು ವಾರ್ಷಿಕೋತ್ಸವ ಇದ್ದರೆ ನಮಗೆ ಒಂದು ನಾಟಕವನ್ನು ಹೇಳಿಕೊಟ್ಟು ಅನಂತರ ನಮ್ಮಿಂದ ಅಭಿನಯವನ್ನು ಮಾಡಿಸ್ತಾ ಇದ್ದರು. ಕೆಲವೊಮ್ಮೆ ತಪ್ಪಿದರೆ ಆಗಿನ ಕಾಲದ ರಂಗ ಶಿಕ್ಷಣ ಅಂದರೆ ಅಷ್ಟು ಶಿಸ್ತುಬದ್ಧಾಗಿ ಅವರು ಕೊಡ್ತಾಯಿದ್ದರು. ಅದು ನನ್ನಲ್ಲಿ ರಂಗದ ಮೇಲಿನ ಅಭಿರುಚಿಯನ್ನು ಮೂಡಿಸಲಿಕ್ಕಿರುವಂತಹ ಒಂದು ಕಾರಣ ಆಯಿತು. ಅನಂತರ ಹೈಸ್ಕೂಲಿಗೆ ಬರುವಾಗ ಆಗ ನಮಗೆ ಯುವಜನೋತ್ಸವ ಅಂತೇಳಿ ಆಗಿದೆ ಇದ್ದದ್ದು, ಈಗ ಅದು ಕಲೋತ್ಸವ ಆಗಿದೆ. ಆ ಯುವಜನೋತ್ಸವದಲ್ಲಿ ಕನ್ನಡ ನಾಟಕವನ್ನು ಮಾಡಲಿಕ್ಕೆ ನಾವು ಅತ್ಯಂತ ಉತ್ಸುಕರ ಆಗಿ ಇದ್ದೆವು. ಆ ಸಂದರ್ಭದಲ್ಲಿ ನಾನೇ ಒಂದು ನಾಟಕವನ್ನು ಬರೆದು ಒಂಬತ್ತನೇ ಕ್ಲಾಸಲ್ಲಿರುವಾಗ, ಆಗ ಹೆಸರು ಒಂದು ಕೊಲೆಯ ಹಿಂದೆ ಹಾಗೇನೋ ಒಂದು ನಾಟಕವನ್ನು ನಾವೇ ಬರೆದು ಗೆಳೆಯರನ್ನೆಲ್ಲ ಸೇರಿಸಿಕೊಂಡು ಯುವಜನೋತ್ಸವದ ಶಾಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಬಂತು. ಅನಂತರ ಉಪಜಿಲ್ಲೆಗೆ ನಮ್ಮನ್ನು ಅಲ್ಲಿಂದ ಕರೆದುಕೊಂಡು ಹೋಗಲಿಲ್ಲ. ಆ ಸಂದರ್ಭದಲ್ಲಿ ಅವರು ಹೇಳಿದ್ದು ಅದು ಪರದೆ ಎಲ್ಲ ಕೆಟ್ಟಿಟ್ಟುಳ್ಳ ನಾಟಕ ಬಾಂಡ, ಯಾಕೆಂದರೆ ಪರದೆಯ ನಾಟಕಗಳು ಹೋದರೆ ಅಲ್ಲಿ ಮಲಯಾಳ ನಾಟಕಗಳು ಹೆಚ್ಚು ಖರ್ಚಾಕಿಕೊಂಡು ಬರ್ತಾರೆ, ಆದ ಕಾರಣ ಅದು ಬೇಡ ಅನ್ನುವಂಥ ರೀತಿಯಲ್ಲಿ ಆ ಒಂದು ಇದನ್ನು ನಮಗೆ ಅವಕಾಶ ಇರಲಿಲ್ಲ ಆ ಸಂದರ್ಭದಲ್ಲಿ. ಆಗಲೇ ನನ್ನ ಮನಸ್ಸಿನಲ್ಲಿ ನಾವು ಮುಂದೆ ಹೋಗಬೇಕು, ನಾಟಕ ನಮ್ಮ ಮಕ್ಕಳು ಮುಂದಕ್ಕೆ ಹೋಗಬೇಕು ಅನ್ನುವಂಥ ಒಂದು ಛಲ ನನ್ನಲ್ಲಿ ಇತ್ತು. ಅನಂತರ ಪಿ ಯು ಸಿಯಲ್ಲಿಯೂ ಹಾಗೆ ಆ ಕಾಲದಲ್ಲಿ ಗೆಳೆಯರನ್ನು ಸೇರಿಸಿಕೊಂಡು ನಾಟಕಗಳನ್ನು ಕಾಲೇಜಲ್ಲಿ ಮಾಡಲಿಕ್ಕೆ ಶುರು ಮಾಡಿದೆ. ಅನಂತರ ಡಿಗ್ರಿಯಲ್ಲಿ ಪುನಃ ಒಂದು ತುಳು ನಾಟಕ ನಾನು ಆ ಸಂದರ್ಭದಲ್ಲಿ ಮೊದಲು ಬರೆದ ತುಳು ನಾಟಕ ಒಂದನ್ನು ಬರೆದೆ, ಅದು ಕರಿಮುಗಲು ಕಬಿನಗ ಅಂತೇಳಿ. ಆ ನಾಟಕವನ್ನು ನಾವು ಕಾಲೇಜಿಯಲ್ಲಿ ಮಕ್ಕಳೆಲ್ಲ ಸೇರಿಕೊಂಡು ಮಾಡಿದೆವು. ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಅದು ಪ್ರದರ್ಶನ ಆಯಿತು. ಅನಂತರ ಅದನ್ನು ವಿಟ್ಲದಿಂದ ಕೆಲವು ತಂಡಗಳು ಬಂದು ಚಂದಳಿಕೆಯಲ್ಲಿ ಒಂದೆರಡು ಪ್ರದರ್ಶನವನ್ನು ನಾಟಕವನ್ನು ಆ ಸಮಯದಲ್ಲಿ ಮಾಡಿದರು. ಅನಂತರ ನಿಧಾನಕ್ಕೆ ಅಧ್ಯಾಪಕ ವೃತ್ತಿಗೆ ಬನ್ ಬರುವ ಆ ಸಂದರ್ಭದಲ್ಲಿ ಮಕ್ಕಳಲ್ಲಿ, ನಮ್ಮ ಕಾಸರಗೋಡಿನ ಮಕ್ಕಳಲ್ಲಿ ಕನ್ನಡ ನಾಟಕಗಳು ಇಲ್ಲದಾಗುವಂಥ ಒಂದು ಪರಿಸ್ಥಿತಿ, ಎಲ್ಲಿಯೂ ಹೆಚ್ಚು ನಾಟಕಗಳು ಬರ್ತಾ ಇರಲಿಲ್ಲ. ಹಾಗೆ ಹಲವು ಶಾಲೆಗಳಿಗೆ ಹೋಗಿ ಆ ಸಂದರ್ಭದಲ್ಲಿ ನಮಗೇನು ಹಣ ಕೊಟ್ಟು ನಾಟಕ ಮಾಡಿಸುವಂಥದ್ದಲ್ಲ, ನಾವೇ ಅಲ್ಲಿ ಹೋಗಿ ಮಕ್ಕಳನ್ನು ಒಟ್ಟು ಸೇರಿಸಿಕೊಂಡು ನಾಟಕ ಮಾಡಿಸ್ತಾ ಇದ್ದೆವು.
ಪರದೆಯ ಹಿಂದಿನಿಂದ ಒಂದು ಒಂದಷ್ಟು ಪ್ರೇರಣೆ, ಒಂದಷ್ಟು ಸ್ಫೂರ್ತಿ ಪಡೆದು ನೀವು ಪರದೆಯ ಮುಂಭಾಗಕ್ಕೆ ಬಂದವರು. ಬಾಲ್ಯಕಾಲದಲ್ಲಿ ಹಲವಾರು ನಾಟಕಗಳನ್ನು ಬರೆದಿದ್ದೀರಾ. ಆ ನಾಟಕಗಳ ಬಗ್ಗೆ ಹೇಳುವುದಾದರೆ ಯಾವ ರೀತಿಯ ನಾಟಕಗಳು ಬರೆದಿದ್ದೀರಾ, ಎಲ್ಲೆಲ್ಲಿ ಪ್ರದರ್ಶನಗಳಾಗಿದೆ?
ನಾನು ಕೆಲವೊಂದು ಮಕ್ಕಳ ನಾಟಕಗಳಾಗಿದೆ ಹೆಚ್ಚು ಬರೆದದ್ದು. ಅದು ಬರೆಯುವುದು ಅನ್ನುವುದಕ್ಕಿಂತಲೂ ಮಕ್ಕಳಿಂದ ಒಂದು ನಾಟಕವನ್ನು ಡೆವಲಪ್ ಮಾಡುವಂಥ ಒಂದು ಸಿಸ್ಟಮನ್ನಾಗಿದೆ ನಾನು ರೂಪಿಸಿಕೊಂಡದ್ದು. ಒಂದಷ್ಟು ಮಕ್ಕಳನ್ನು ಒಟ್ಟು ಸೇರಿಸಿಕೊಂಡು ಒಂದು ಆಶಯವನ್ನು ತೆಗೆದುಕೊಂಡು ಅವರಿಂದಲೇ ಡಯಲಾಗುಗಳನ್ನು ಬರೆಸುವ ರೀತಿಯಲ್ಲಿ ಅನಂತರ ಅದೊಂದು ರೂಪಕ್ಕೆ ಬರುವಾಗ ಅದನ್ನು ನಾಟಕ ರೂಪದಲ್ಲಿ ಬರೆಯುವಂಥ ಹವ್ಯಾಸವನ್ನು ಮಾಡಿಕೊಂಡೆ. ಈಗಾಗಲೇ ತುಂಬ ಒಂದು ನೂರಕ್ಕಿಂತಲೂ ಹೆಚ್ಚು ಮಕ್ಕಳ ನಾಟಕಗಳನ್ನು ಮಾಡಿಸಿದ್ದೇನೆ. ಅನಂತರ ಯಾವತ್ತೂ ಮರೆಯದ್ದು ಅಂದರೆ ಸಾ ಎರಡು ಸಾವಿರದ ಹನ್ನೊಂದರಲ್ಲಿ ಆಗ ನಾನು ಈ ಶಾಲೆಗೆ ಸೇರಿದ ಸಂದರ್ಭ. ಆ ಸಂದರ್ಭದಲ್ಲಿ ನನಗೆ ಕೋಲ್ಕತ್ತಾದ ಇಸ್ಕೋ ನಾಟಕ ಸಿಕ್ಕಿಯಲ್ಲಿ ನಮ್ಮ ಕಾಸರಗೋಡಿನಿಂದ ಒಂದು ಅವಕಾಶ ಸಿಕ್ಕಿತು. ಅದು ಅಪೂರ್ವ ಕಲಾವಿದರು ಒದಗಿಸಿಕೊಟ್ಟದ್ದು. ಆ ಸಂದರ್ಭದಲ್ಲಿ ಒಂದು ಮಕ್ಕಳಿಂದಲೇ ಸ್ನೇಹದ ನೆರಳು ಅನ್ನುವಂಥ ಒಂದು ಸ್ಕ್ರಿಪ್ಟನ್ನು ಮಾಡಿಕೊಂಡು ನಮ್ಮ ಇಲ್ಲಿಯ ಸಾಧಾರಣ ಒಂದು ಏಳೆಂಟು ದೊಡ್ಡ ಅವರು ನಾವು ನಮ್ಮ ಗೆಳೆಯರ ಸೇರಿಕೊಂಡು ಅನಂತರ ಒಂದು ಹದಿನೇಳು ಮಕ್ಕಳು, ಅದರಲ್ಲಿ ಐದನೇ ಕ್ಲಾಸಿನಿಂದ ಎಸ್ ಎಸ್ ಎಲ್ ಸಿವರೆಗಿರುವ ಮಕ್ಕಳು, ಹುಡುಗರು ಮತ್ತು ಹುಡುಗಿಯರು ಇದ್ದರು. ಅವರನ್ನು ಕರೆದುಕೊಂಡು ಕೋಲ್ಕತ್ತಾದ ರವೀಂದ್ರ ಕಲಾಕ್ಷೇತ್ರದಲ್ಲಿ, ಅದು ಔರಾದಲ್ಲಿರುವುದು, ಅಲ್ಲಿ ನಾವು ನಮ್ಮ ಕಾಸರಗೋಡಿನ ಒಂದು ಕನ್ನಡ ತಂಡವನ್ನು ಕರ್ಕೊಂಡು ಹೋಗಿ ಹೋಗಿ ಬಂದಂಥ ಅನುಭವ.
ಸರ್, ಈಗ ಪರದೆಯ ನಾಟಕದಿಂದ ಏಕಾಂಕ ನಾಟಕಕ್ಕೆ ಅಥವಾ ಮಕ್ಕಳ ನಾಟಕಕ್ಕೆ ಒಂದು ಹೊಸ ವಿನೂತನ ಪ್ರಯೋಗವನ್ನು ಕಾಸರಗೋಡು ಜಿಲ್ಲೆಯಲ್ಲಿ ನೀವು ಮಾಡಿದವರು. ಮಕ್ಕಳ ನಾಟಕಗಳು ಅಂತೇಳಿದರೆ ಮಕ್ಕಳನ್ನು ಒಂದು ರೂಪೀಕರಿಸುವಂಥ ಆ ಸಂದರ್ಭ, ಜೊತೆಗೆ ಅದಕ್ಕೆ ಬೇಕಾದಂಥ ಪರಿಕರಗಳನ್ನು ಮಾಡುವಂಥ, ಒಟ್ಟುಗೂಡಿಸುವಂಥ ಒಂದು ಸಂದರ್ಭ, ಇದೆಲ್ಲವನ್ನು ಒಬ್ಬರೇ ನೀವು ವಹಿಸಿಕೊಂಡು ಮಾಡುತ್ತಿರುವಂಥ ಒಂದು ಕಾರ್ಯ. ಇದಕ್ಕೆಲ್ಲ ನಮ್ಮ ಕಾಸರಗೋಡು ಜಿಲ್ಲಾ ಮಟ್ಟದಲ್ಲಿ ನಿಮಗೆ ಅಥವಾ ಕಾಸರಗೋಡು ಜಿಲ್ಲೆಯಿಂದ ಹೊರಗೆ ರಾಷ್ಟ್ರೀಯ ಮಟ್ಟಕ್ಕೆ ಇದನ್ನು ಬೆಳೆಸಿಕೊಂಡವರು, ಆ ಅನುಭವ, ವಿಶೇಷ ಅನುಭವಗಳು ಬೇರೆ.
ವಿಶೇಷ ಅನುಭವ ಅಂದರೆ ಕೆಲವೊಮ್ಮೆ ನಾವು ಒಂದು ನಾಟಕ ಮಾಡುವ ಅಂತೇಳಿ ಶಾಲೆಗಳಿಗೆ ಹೋಗ್ತೇವೆ. ಅಲ್ಲಿ ಪ್ರಧಾನವಾಗಿ ನಮಗೆ ಫಂಡಿನ ಕೊರತೆ ಇರ್ತದೆ. ಅಂದರೆ ಸಾಧಾರಣ ಸರಕಾರಿ ಶಾಲೆಗಳಿಂದ ಅನಂತರ ಏಡೆಡ್ ಶಾಲೆಗಳಿಗೆ ಬರುವ ಮಕ್ಕಳು ಒಂದು ನಾಟಕಕ್ಕೆ ಅಂತೇಳಿ ತುಂಬ ಹಣವನ್ನು ಖರ್ಚು ಮಾಡುವ ವ್ಯವಧಾನ ಮಲಯಾಳಿಗಳಂತೆ ಇಲ್ಲ ನಮ್ಮಲ್ಲಿ. ಆ ಸಂದರ್ಭದಲ್ಲಿ ನಮ್ಮ ಒಟ್ಟಿಗೆ ಇರುವಂಥ ಅಧ್ಯಾಪಕರು ಅದು ರಾತ್ರಿ ಒಂದು ಗಂಟೆ ಎರಡು ಗಂಟೆವರೆಗೂ ಅದರ ಏನು ಮುಖ ಮುಖವಾಡಗಳಿರ್ಬೋದು, ರಂಗಪರಿಕರಗಳಿರ್ಬೋದು, ಅದನ್ನೆಲ್ಲ ನಾವು ಕುಳಿತುಕೊಂಡು ಮಾಡುವಂಥದ್ದು. ಕೆಲವೊಮ್ಮೆ ಮನೆಗೆ ಹೋಗದ ಸಂದರ್ಭಗಳಿದೆ. ಅಂದರೆ ನಮ್ಮೊಟ್ಟಿಗೆ ಇರುವಂಥ ಅಧ್ಯಾಪಕರು ಕೆಲವು ಆರ್ಟ್ ಅಧ್ಯಾಪಕರನ್ನು, ಆಮೇಲೆ ಸಂಗೀತ ದಲ್ಲಿ ನೀಡುವ ಅಧ್ಯಾಪಕರನ್ನು, ಆಮೇಲೆ ಮಕ್ಕಳನ್ನು ಎಲ್ಲರನ್ನ ಸೇರಿಸಿಕೊಂಡು ಸುಮಾರು ಈಗ ಹತ್ತು ಇಪ್ಪತ್ತು ವರ್ಷಗಳವರೆಗಿನಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದು ಸ್ಪರ್ಧೆಗೆ ಅಂತೇಳಿ ಅಲ್ಲ, ಆದರೂ ಮಕ್ಕಳಲ್ಲಿ ಆ ಒಂದು ರಂಗಭೂಮಿಯ ಮೂಲಕ ಮಕ್ಕಳು ಕಲಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗಿದೆ. ಅಂತಹ ಅನುಭವಗಳು ತುಂಬ ಇದೆ.
ಸದಾಶಿವ ಮಾಸ್ಟರ್ ಪೊಯ್ಯೆ ಅಂತೇಳಿ ಇದ್ದವರು ನೀವು ಸದಾಶಿವ ಬಾಲಮಿತ್ರ ಅಂತೇಳಿ ಈಗ ಗುರುತಿಸಿಕೊಳ್ತಾ ಇದ್ದೀರಾ, ಅದಕ್ಕೆ ಕಾರಣ ಏನು?
ಅದು ಅಂದರೆ ನಾನು ಎರಡು ಸಾವಿರದ ಹನ್ನೊಂದರಲ್ಲಿ ಕೋಲ್ಕತ್ತಾಕ್ಕೆ ಹೋಗುವ ಸಂದರ್ಭದಲ್ಲಿ ಆಗಿದೆ, ಒಂದಷ್ಟು ಮಕ್ಕಳು ನನ್ನ ಜೊತೆಗೆ ಬಂದದ್ದು. ಆಗ ಮಕ್ಕಳು ಹೇಗೆ ಫೋನಲ್ಲಿ ಒಂದು ಹುಡುಗಿ, ಸಣ್ಣ ಐದನೇ ಕ್ಲಾಸಿನ ಹುಡುಗಿ ಫೋನು ಮಾ ಅಲ್ಲಿಂದ ಫೋನು ಮಾಡಿ, ನಾನು ಬಾಲಮಿತ್ರನ ಜೊತೆಗೆ ಇದ್ದೇವೆ, ಏನು ಹೆದರಬೇಡಿ ನೀವು ಅನ್ನುವಂಥ ಒಂದು ಮಾತು ಹೇಳಿದರು. ಅದನ್ನು ಈಗಲೂ ನಾನು ಉಳಿಸಿಕೊಂಡು ಬರ್ತಾ ಇದ್ದೇನೆ. ಮಕ್ಕಳೊಟ್ಟಿಗೆ ಒಂದು ಸ್ನೇಹಿತನಾಗಿದ್ದರೆ ಅವರಿಂದ ಎಂಥ ಅದ್ಭುತಗಳನ್ನು ಸಹ ನಮಗೆ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಾನು ಕಲಿತುಕೊಂಡದ್ದು. ಆಮೇಲೆ ಆ ಒಂದು ಹೆಸರಿನಲ್ಲಿ ಗುರುತಿಸಿಕೊಳ್ಳುವುದು ನನಗೆ ಇಷ್ಟ ಆಯಿತು. ಆದ ಕಾರಣ ಆಗಿದೆ ಹಾಗೆ ಒಂದು ಹೆಸರನ್ನು ಇಟ್ಟುಕೊಂಡದ್ದು.
ಮಕ್ಕಳ ಜೊತೆಗೆ ಬಾಲಮಿತ್ರರಾಗಿ ಇದ್ದುಕೊಂಡು ಮಕ್ಕಳ ಚಟುವಟಿಕೆಯನ್ನು ಪ್ರೋತ್ಸಾಹಿಸುತ್ತಾ ತಮ್ಮ ಜೀವಮಾನದ ಸಾಧನೆಯನ್ನು ಬೆಳೆಸುತ್ತಿರುವವರು ತಾವು. ಮಕ್ಕಳ ರಂಗಭೂಮಿಗೆ ಬರುವಾಗ ಇಂಥ ರಂಗಭೂಮಿಯನ್ನು ಈ ಕಾಸರಗೋಡು ಎಂಬ ಅಚ್ಚ ಕನ್ನಡ ನಾಡಿನಲ್ಲಿ, ಗಡಿನಾಡಿನಲ್ಲಿ ಸೃಷ್ಟಿಸಲು ನಿಮಗೆ ಹಲವಾರು ಅವಕಾಶಗಳು ಸಿಕ್ಕಿದೆ, ಹಲವಾರು ಶಾಲಾ ಕಾಲೇಜುಗಳಲ್ಲಿ ಅವಕಾಶಗಳು ಸಿಕ್ಕಿದೆ. ಜೊತೆಗೆ ನಿಮಗೆ ಬೇರೆ ಅಂತೇಳಿದರೆ ನಮ್ಮ ಅಂತಾರಾಜ್ಯ ಮಟ್ಟದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಗುರುತಿಸಿಕೊಳ್ಳುವಂಥ ಒಂದು ಅವಕಾಶಗಳು ಕೂಡ ಸಿಕ್ಕಿದೆ. ಇದಕ್ಕೆಲ್ಲ ನಿಮಗೆ ಜೊತೆಯಾದವರು ಯಾರು ಸರ್?
ಈ ಒಂದು ಮಕ್ಕಳ ರಂಗಭೂಮಿಯ ಯಾತ್ರೆಯಲ್ಲಿ ತುಂಬ ಮಂದಿ ನನ್ನ ಜೊತೆಗೆ ಮತ್ತು ಅವರ ಜೊತೆಗೆ ನಾನು ಬೆರೆತು, ಯಾಕೆಂದರೆ ನಾವು ಸದಾ ಕಲಿಯುತ್ತಾ ಇರುವವರು. ಒಂದು ರಂಗಭೂಮಿಯನ್ನು ಕಲಿಯುವ ಹೊತ್ತಿನಲ್ಲಿ ಮಲಯಾಳಂ ರಂಗ ನಿರ್ದೇಶಕರು ತುಂಬ ಮಂದಿನ ಪರಿಚಯ ಆಗಿದೆ. ಗೋಪಿ ಗುತ್ತಿಕೋಲ್ ಇರ್ಬೋದು, ಮಣಿಪ್ರಸಾದ್, ಅದೇ ರೀತಿ ಅನಿಲ್ ನಡಕ್ಕಾವು. ಆಮೇಲೆ ಈ ಭಾಗಕ್ಕೆ ಬಂದರೆ ನಮ್ಮ ಕರ್ನಾಟಕ ಭಾಗದಲ್ಲಿ ಶಶಿರಾಜ್ ಕಾವೂರು ಇದ್ದಾರೆ, ವಿದ್ದು ಉಚ್ಚಿಲ ಇದ್ದಾರೆ. ಅದೇ ರೀತಿ ನಮ್ಮ ಈ ಭಾಗದಲ್ಲಿ ವಸಂತ ಮೂಡಂಬೈಲು ಇರ್ಬೋದು, ಅದೇ ರೀತಿ ಉದಯ ಸಾರಂಗ್ ಇದ್ದಾರೆ, ಅನಂತರ ಯತೀಶ್ ಕುಮಾರ್ ರೈ ಅವರು, ಇವರೆಲ್ಲ ಸೇರಿಕೊಂಡಾಗಿದೆ ನಾವು ಒಂದು ಮಕ್ಕಳ ರಂಗಭೂಮಿಯ ಬೆಳವಣಿಗೆಯನ್ನು ನಡೆಸ್ತಾ ಇರುವುದು. ಯಾಕೆಂದರೆ ಕರ್ನಾಟಕದಿಂದ ಸಂಪನ್ಮೂಲ ವ್ಯಕ್ತಿಗಳನ್ನು ನಮ್ಮ ಇಲ್ಲಿಗೆ ಕರೆದುಕೊಂಡು ಬಂದು ಮಕ್ಕಳಿಗೆ ವಿಶೇಷ ರಂಗ ತರಬೇತಿ ಶಿಬಿರಗಳನ್ನು ನಾವು ಹಮ್ಮಿಕೊಳ್ಳುತ್ತೇವೆ. ಅದು ಹಮ್ಮಿಕೊಳ್ಳುವುದು ಅಂದರೆ ನಾವು ರಂಗದಲ್ಲಿ ಆಸಕ್ತಿ ಇರುವ, ಒಬ್ಬನಿಂದ ಆಗುವ ಕೆಲಸ ಅಲ್ಲ, ರಂಗದಲ್ಲಿ ಆಸಕ್ತಿ ಇರುವ ಅಧ್ಯಾಪಕರನ್ನೆಲ್ಲ ಒಟ್ಟು ಸೇರಿಸಿಕೊಂಡು ನಾವೊಂದು ಸಂಘ ಸಂಘಟನೆಯನ್ನು ರೂಪೀಕರಿಸಿಕೊಂಡೆವು. ಅದಕ್ಕೆ ರಂಗಚೇತನ ಅಂತ ಹೆಸರು ಕೊಟ್ಟುಕೊಂಡು ಆ ಮೂಲಕ ತುಂಬ ಮಕ್ಕಳ ತರಬೇತಿಗಳನ್ನು ಮಾಡಿದೆವು. ಹಾಗೆ ಮಾಡುವಾಗ ಕರ್ನಾಟಕದಿಂದಲೂ ಸಂಪನ್ಮೂಲ ವ್ಯಕ್ತಿಗಳನ್ನು ಇಲ್ಲಿಗೆ ಕರೆಸಿಕೊಳ್ಳುತ್ತೇವೆ. ಆಮೇಲೆ ಆ ಭಾಗದಲ್ಲಿ ನಾವು ನಮ್ಮನ್ನು ಕರೆಸಿಕೊಳ್ತಾ ಇದ್ದಾರೆ ಹಲವಾರು ಕಡೆಗಳಲ್ಲಿ. ಅದು ದಾವಣಗೆರೆಯಲ್ಲಿ ಸೆಂಟ್ ಅಲೋಸಿಯಸ್ ಕಾಲೇಜಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಕರೆದರು. ಅನಂತರ ಕಿನ್ನಿಗೋಳಿ, ಆಮೇಲೆ ಗುರುಪುರ, ಮಂಗಳೂರು ಭಾಗದಲ್ಲಿ ಎಲ್ಲ, ಪುತ್ತೂರು ಭಾಗಗಳಲ್ಲಿಯೂ ಸಹ ಮಕ್ಕಳಿಗೆ ತರಬೇತಿಗಳನ್ನು ಕೊಡಲಿಕ್ಕೆ ನಿರಂತರವಾಗಿ ಕರೆಯುತ್ತಾ ಇರ್ತಾರೆ. ಆದರೆ ಶಾಲೆಯ ಕೆಲವು ಒತ್ತಡಗಳು ಇರ್ತದೆ. ಶಾಲೆ ಈ ಈಗ ಮುಖ್ಯೋಪಾಧ್ಯಾಯನಾದ ಮೇಲೆ ಅದಕ್ಕೆ ಹೆಚ್ಚು ಸಮಯ ಕೊಡಲಿಕ್ಕೆ ಆಗದಿದ್ದರೂ ರಜೆಯ ಕಾಲಗಳನ್ನು ನಾವು ಮಕ್ಕಳೊಂದಿಗೆ ಬೆರೆಯುವುದಕ್ಕೂ ಅವರಿಂದ ಕಲಿತುಕೊಳ್ಳಿಕ್ಕಿರುವಂತಹ ಇದನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ಯಾತ್ರೆಯಲ್ಲಿ ಎಲ್ಲರೂ ನಮ್ಮೊಂದಿಗೆ ಏನು ಒಬ್ಬನ ಅಂತೇಳಿ ಅಲ್ಲ, ನಾವೆಲ್ಲರೂ ಒಟ್ಟು ಸೇರಿಕೊಂಡು ಕಾಸರಗೋಡಿನ ಆಸಕ್ತ ರಂಗಭೂಮಿ ಕಲಾವಿದರು, ಅದರಲ್ಲಿ ಉಮೇಶ್ ಸಾಲಿಯಾನ್ ಇರ್ಬೋದು, ಅದೇ ರೀತಿ ನಮ್ಮ ಕಾಸರಗೋಡು ಚಿನ್ನ ಅವರು ಸಹ ಕೆಲವೊಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ದಾರೆ. ಅಂಥವರ ಒಟ್ಟಿಗೆ ನಾವು ಈ ರೀತಿಯಲ್ಲಿ ಇದು ಮುಂದೆ ಹೋಗುವಂಥ ಒಂದು ಪ್ರೋಸೆಸ್ ಆಗಿ ಬದಲಾಗಿ ಬಿಟ್ಟಿದೆ ಈಗ.
ನಿಮ್ಮ ಕಾಲೇಜು ಜೀವನದ ಆ ಹಂತದಿಂದ ಹಲವಾರು ನಾಟಕಗಳನ್ನು ಈವರೆಗೆ ಬರೆದುಕೊಂಡು ಬಂದವರು ನೀವು. ತುಳು ರಂಗಭೂಮಿಯಾಗಿರಲಿ, ಕನ್ನಡ ರಂಗಭೂಮಿ ಆಗಿರಲಿ, ನಿಮ್ಮದೇ ಶೈಲಿಯನ್ನು ರೂಢಿಸಿಕೊಂಡವರು ನೀವು. ಬರೆದಂಥ ನಾಟಕಗಳು ಅಥವಾ ಅಭಿನಯಿಸಿದಂಥ ಹಲವಾರು ವೇದಿಕೆಗಳ ಬಗ್ಗೆ ಅನುಭವಗಳನ್ನು ಹಂಚುವುದಾಗಿದ್ದರೆ.
ನಾನು ಮಕ್ಕಳ ರಂಗಭೂಮಿ ಅಂದರೆ ಕಾಲೇಜ್ ಮಕ್ಕಳಿಗೂ ನಿರಂತರ ಒಂದು ಹತ್ತು ವರ್ಷ ಆದವರೆಗೆ ಕಾಸರಗೋಡು ಸರಕಾರಿ ಕಾಲೇಜಿಗೆ ಹಲವಾರು ನಾಟಕಗಳನ್ನು, ಕೆಲವು ಅನುವಾದಿತ ನಾಟಕಗಳಿರ್ಬೋದು, ಕೆಲವು ಸ್ವಂತ ಮಾಡಿದ್ದು ನಾಟಕಗಳನ್ನು ಮಾಡಿ ಅವರಿಗೆ ನಿರಂತರವಾಗಿ ಪ್ರಶಸ್ತಿಗಳನ್ನು ತಂದು ಕೊಡಲಿಕ್ಕೆ ಆಗಿದೆ. ಅನಂತರ ನಾನು ಸಹ ಒಬ್ಬ ಅಭಿನಯ ಮಾಡುವವಾಗಿದ್ದೆ. ತುಳು ನಾಟಕಗಳಲ್ಲಿ ನಮ್ಮಲ್ಲಿ ಮಯೂರ ಕಳತ್ತೂರು ಅಂತ ಒಂದು ಇತ್ತು. ಈಗ ಸಂಘಟನೆ ಅಷ್ಟು ಇದರಲ್ಲಿ ಇಲ್ಲ. ಆಗ ಕೃಷ್ಣ ಮಾಸ್ಟ್ರು, ಅದೇ ರೀತಿ ಮಂಜುನಾಥ ಮಾಸ್ಟ್ರು, ಆಗ ಕೆಲವು ನಾಟಕಗಳಲ್ಲಿ ಅದರಲ್ಲಿ ದೇವತೆ, ಅನಂತರ ಕರಿಯಗಟ್ಟಿ ಕರಿಮಣಿ ಅಂತಹ ತುಳು ನಾಟಕಗಳಲ್ಲಿಯೂ ಸಹ ನಾನು ಹಲವಾರು ತುಳು ನಾಟಕಗಳಲ್ಲಿ ಅಭಿನಯ ಮಾಡಿದ್ದೇನೆ. ಅನಂತರ ನಾನೇ ಕೆಲವು ನಾಟಕಗಳನ್ನು ದೊಡ್ಡವರದ್ದನ್ನು ನಿರ್ದೇಶನ ಮಾಡಿದ್ದು ಸಹ ಇದೆ. ಅದರಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಬದಿಯಡ್ಕ ಬೋಳುಗಟ್ಟೆಯಲ್ಲಿ ನಡೆದಂತಹ ಕುವೆಂಪು ನಾಟಕೋತ್ಸವದಲ್ಲಿ ಕುವೆಂಪುರವರ ಚಂದ್ರಹಾಸ ನಾಟಕವನ್ನು ಡೈರೆಕ್ಟ್ ಮಾಡಿದ್ದೆ. ಅದರಲ್ಲಿ ನಮ್ಮೂರಿನ ಪ್ರಸಿದ್ಧ ಏನು ಅಧ್ಯಾಪಕ ಕಲಾವಿದರೆ ಹೆಚ್ಚಿನವರು ಇದ್ದದ್ದು, ಯತೀಶ್ ಕುಮಾರ್ ರೈ ಇರ್ಬೋದು, ಅನಂತರ ಶಿವರಾಮ ಮಾಸ್ಟ್ರು, ಹಾಗೆ ತುಂಬ ಮಂದಿ ಆ ಒಂದು ನಾಟಕದಲ್ಲಿ ಆವತ್ತು ಅಭಿನಯ ಮಾಡಿದ್ದು. ಅನಂತರ ಕನ್ನಡ ಅಧ್ಯಾಪಕ ಸಂಘಟನೆಗೂ ಸಹ ಅಧ್ಯಾಪಕರಿಗೆ ಒಂದು ನಾಟಕವನ್ನು ನಿರ್ದೇಶನ ಮಾಡಿದ್ದು, ಶಶಿರಾಜ್ ಕಾವೂರು ಅವರ ಬರ್ಬರಿಕ ನಾಟಕ. ಅದನ್ನು ನಿರ್ದೇಶನ ಮಾಡುವ ಸಂದರ್ಭದಲ್ಲಿ ಅದು ಅದ್ಭುತವಾಗಿ ಮೂಡಿ ಬಂತು. ಅದು ನಮ್ಮ ಅಧ್ಯಾಪಕರೇ ಮಾಡಿದ್ದು ಸಹ ಅದು ಬಹಳ ಒಳ್ಳೆಯ ರೀತಿಯಲ್ಲಿ ಮೂಡಿ ಬಂದಿದೆ. ಅನಂತರ ಕಳೆದ ಈ ವರ್ಷ ಈಗ ಕರ್ನಾಟಕದ ಸರಕಾರಿ ನೌಕರರ ಸಂಘಟನೆಗೆ ಒಂದು ನಾಟಕ, ಅದು ನಾಗಮಂಡಲ, ಅದನ್ನು ನಾಗಮಂಡಲವನ್ನು ದೊಡ್ಡ ಎರಡೂವರೆ ಗಂಟೆ ನಾಟಕವನ್ನು ಭಾಳ ಏನು ಸಣ್ಣದು ಮಾಡಿ, ಅವಲ್ಲಿ ಸಮಯ ಇರುವುದು ಒಂದು ಗಂಟೆ, ಆ ಒಂದು ಗಂಟೆಗೆ ತಂದುಕೊಂಡು ಅದನ್ನು ಒಂದು ಸ್ಪರ್ಧೆಯಲ್ಲಿ ಮಂಗಳೂರು ವಿಭಾಗದಲ್ಲಿ ಅದು ಪ್ರಥಮ ಸ್ಥಾನ ಬಂತು. ನಾಡಿದ್ದು ಆಗಸ್ಟಿನಲ್ಲಿ ಶಿವಮೊಗ್ಗದಲ್ಲಿ ಅದರ ರಾಜ್ಯ ಮಟ್ಟದ ಸ್ಪರ್ಧೆಯು ಸಹ ಇದೆ. ಎಷ್ಟೋ ಏನು ಅಂದರೆ ಹಿರಿಯರ ಮತ್ತು ಮಕ್ಕಳ ಜೊತೆಗೆ ಒಂದು ರಂಗಭೂಮಿಯ ಅನುಭವ ಯಾವತ್ತೂ ಮರೆಯದ ಇರುವಂತಹದ್ದು.
ರಂಗಭೂಮಿಯ ಜೊತೆಗೆ ಕಿರುಚಿತ್ರದ ಮೂಲಕ ಕೂಡ ತಾವು ಕೈಯಾಡಿಸಿದವರು ಅಂತ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಆ ಕಿರುಚಿತ್ರದ ಬಗ್ಗೆ ಹೇಳುವುದಾಗಿದ್ದರೆ, ನೀವು ಆರಂಭಿಕವಾಗಿ ಆ ಒಂದು ಕಿರುಚಿತ್ರಕ್ಕೆ ಬರಲಿಕ್ಕೆ ಅಥವಾ ಅದನ್ನು ಆಯ್ಕೆ ಮಾಡಲಿಕ್ಕೆ ಅಥವಾ ಅದನ್ನು ಈ ಇಂಥ ಕಾಸರಗೋಡಿನಂಥ ಗ್ರಾಮೀಣ ಮಟ್ಟದಲ್ಲಿ ಅದನ್ನು ಬೆಳೆಸಲಿಕ್ಕೆ ಕಾರಣ ಏನು ಸರ್?
ಕಿರುಚಿತ್ರ ಅನ್ನುವಂಥದ್ದು ಹೆಚ್ಚು ಎರಡು ಸಾವಿರದ ಹತ್ತೊಂಬತ್ತು, ಅದೊಂದು ಕೊರೋನಾ ಅನ್ನುವಂಥ ಮಹಾಮಾರಿಯ ಕಾಲ. ಆಗ ಎಲ್ಲರೂ ಏನೊಂದು ಯಾವುದೋ ಒಂದು ಇದರಲ್ಲಿ ಬಂಧಿಸಲ್ಪಟ್ಟಂಥ ಆ ಸಂದರ್ಭದಲ್ಲಿ ಪಕ್ಕನೆ ನಾವು ನಮ್ಮಿಂದ ಏನಾದರೂ ಆ್ಯಕ್ಟಿವಿಟಿ ಮಾಡದೇ ಇರಲಿಕ್ಕೆ ಆಗ್ತಾ ಇರಲಿಲ್ಲ. ಏನಾದರೂ ಒಂದು ಮಾಡಬೇಕು, ಇರುವ ಪರಿಮಿತಿಯ ಒಳಗೆ ನಿಂತುಕೊಂಡು ಏನಾದರೂ ಒಂದು ಮಾಡಬೇಕು ಅನ್ನುವಂಥ ಆಲೋಚನೆಯನ್ನಾಗಿದೆ ನಾವು ಕುಳಿತು ಮಾಡಿದ್ದು. ಅದರಲ್ಲಿ ಯತೀಶ್ ಕುಮಾರ್ ರೈ, ಅದೇ ರೀ ಅದೇ ರೀತಿ ಬಾಲಕೃಷ್ಣ ಮಾಸ್ಟರ್ ಅಡೂರು ಅವರು ಸಹ ನಮಗೆ ಒಳ್ಳೆಯ ಪ್ರೇರಣೆಯನ್ನು ಕೊಟ್ಟರು. ನಾವು ಹೀಗೆ ಸುಮ್ಮನೆ ಕೂತುಕೊಳ್ಳುವುದು ಯಾಕೆ, ಏನಾದರೂ ಒಂದು ಮಾಡುವ. ಆ ಸಂದರ್ಭದಲ್ಲಿ ಜೊತೆಗೆ ಮೆಲ್ವಿನ್ ಮಾಸ್ಟರು permude ಅಂತ ಹೇಳಿ ಅವರು ಸ್ವಲ್ಪ ಸಂಗೀತದಲ್ಲಿ ಎಲ್ಲ ಮತ್ತು ಹೀಗೆ ಕ್ಯಾಮರಾವನ್ನು ವರ್ಕ್ ಮಾಡುವುದನ್ನು ತಿಳಿದುಕೊಂಡಿದ್ದರು. ಆ ಕೊರೋನಾ ಸಂದರ್ಭದಲ್ಲಿ ನಾವು ಆಗಿನ ಒಂದು ಪರಿಸ್ಥಿತಿಯನ್ನು ಇಟ್ಟುಕೊಂಡು ಪರಸ್ಪರ ಕೊರೋನಾ ಅಂದರೆ ಮತ್ತೆ ಹೆಲ್ಪ್ ಮಾಡಲಿಕ್ಕಿಲ್ಲ, ಮುಟ್ಟಬಾರ್ದು, ಅವರನ್ನು ನೋಡುವವರಿಲ್ಲ ಅಂತ ಹೆಣಗಳು ಬೀಳ್ತಾ ಇತ್ತು. ಆ ಸಂದರ್ಭದಲ್ಲಿ ಹುಟ್ಟಿದಂಥ ಒಂದು ಆಶಯವಾಗಿತ್ತು ಅರ್ಧ ರೊಟ್ಟಿ ಅನ್ನುವಂತಹ ಒಂದು ಕಿರುಚಿತ್ರ. ಆ ಒಂದು ಕಿರುಚಿತ್ರ ಒಂದೇ ದಿನದಲ್ಲಿ ಐದು ಸಾವಿರಕ್ಕಿಂತಲೂ ಹೆಚ್ಚು ವ್ಯೂ ಕಂಡು ಎಲ್ಲರಿಂದಲೂ ಮೆಚ್ಚುಗೆಯನ್ನು ಪಡೆಯಿತು. ಅನಂತರ ಆಗಿದೆ ಒಂದು ವರ್ಷ ಕಳೆದು ಪುನಃ ನಾವು ಇನ್ನೊಂದು ಕಿರುಚಿತ್ರ ಮಾಡದೆ ಏನು, ನಮ್ಮ ಬಳಿಯಲ್ಲಿ ಒಂದು ಬೆಟ್ಟ ಇದೆ, ಗುಂಪೆ ಬೆಟ್ಟ, ಹಾಗೆ ಅದು ಅದರ ಬಗ್ಗೆ ಒಂದು ಕಿರುಚಿತ್ರವನ್ನು ಮಾಡಬೇಕು, ಅದರ ವಿಶೇಷತೆಗಳ ಬಗ್ಗೆ ಜನರಿಗೆ ತಿಳಿಬೇಕು ಅನ್ನುವ ನಿಟ್ಟಿನಲ್ಲಿ ಆಗಿದೆ ಎಕ್ಕೋ ಅನ್ನುವಂಥ ಒಂದು ಕಿರುಚಿತ್ರವನ್ನು. ಅದರಲ್ಲಿ ತುಂಬ ಮಕ್ಕಳನ್ನು ನಾವು ಮಕ್ಕಳಿಗೆ ಅವಕಾಶವನ್ನು ಕೊಟ್ಟೆವು. ಒಂದು ನೂ ಎಪ್ಪತ್ತೈದರಷ್ಟು ಮಕ್ಕಳು ಅದರಲ್ಲಿ ಅಭಿನಯವನ್ನು ಮಾಡಿದರು. ಅದು ಈ ಗುಂಪೆಯ ಪರಿಸರದಲ್ಲಿ ಆದ್ದು ಈ ಅದರ ಬೆಟ್ಟದ ಪ್ರಾಧಾನ್ಯತೆ ಏನು ಅನ್ನುವುದನ್ನು ಜನರಿಗೆ ಮತ್ತು ಮಕ್ಕಳಿಗೆ ತಿಳಿಸಿಕೊಡುವುದಕ್ಕೆ ಬೇಕಾಗಿ ಒಂದು ಬೆಟ್ಟ ಅದು ನಾಶ ಆದರೆ ಆಗಬಹುದಾದಂಥ ತೊಂದರೆಗಳ ಬಗ್ಗೆ ಆ ಒಂದು ಕಿರುಚಿತ್ರದಲ್ಲಿ ನಾನು ಹೇಳಲಿಕ್ಕೆ ಪ್ರಯತ್ನಪಟ್ಟೆ. ಅದು ಸಹ ಒಳ್ಳೆಯ ರೀತಿಯಲ್ಲಿ ಹೆಚ್ಚಿನ ಶಾಲೆಗಳಲ್ಲಿ ಅದನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದು ಪರಿಸರ ದಿನದಂದಾಗಿದೆ ಬಿಡುಗಡೆ ಆದದ್ದು. ಹಾಗೆ ಈಗಲೂ ಸಹ ಪರಿಸರ ದಿನಗಳಲ್ಲಿ ಅದನ್ನು ಶಾಲೆಗಳಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಒಳ್ಳೆಯ ಒಂದು ಅದರಲ್ಲಿಯೂ ತುಂಬ ಮಕ್ಕಳು ಅದರಲ್ಲಿಯೂ ಸಹ ಭಾಗವಹಿಸಿದ್ದಾರೆ.
ಎರಡು ಕಿರುಚಿತ್ರದ ಬಳಿಕ ಮತ್ತೊಂದು ಸುರಂಗ ಎನ್ನುವ ಒಂದು ಕಿರುಚಿತ್ರವನ್ನು ನೀವು ಮಾಡ್ತಾ ಇದ್ದೀರಿ ಅಂತೇಳಿ ನಾನು ಕೇಳಿಕೊಂಡಿದ್ದೇನೆ. ಆ ಸುರಂಗ ಹುಟ್ಟಿದ ಬಗೆ ಹೇಗೆ, ಅದು ಯಾವ ರೀತಿ ಆ ಚಟುವಟಿಕೆಗಳು ಮುಂದುವರಿತಾ ಇದೆ, ಆ ಕಿರುಚಿತ್ರ ಹೇಗಿದೆ?
ಸುರಂಗ ಅನ್ನುವಂಥದ್ದು ನಾನು ಮಾಡಿದ ಕಿರುಚಿತ್ರ ಅಲ್ಲ ಅದು, ಅದೊಂದು ಆರ್ಟ್ ಫಿಲ್ಮ್. ಅದನ್ನು ಡೈರೆಕ್ಟ್ ಮಾಡ್ತಾ ಇರೋದು ಸಂತೋಷ್ ಪೆರಂಗೇತ್ ಮತ್ತು ಟಿ ಕೆ ಸಂತೇಶ್ ಸಂತೋಷ್ ಅಂತೇಳಿ. ಅವರು ಪಯ್ಯನೂರಿನವರು, ಮಲಯಾಳಿಗಳು. ಅವರು ತುಳುವಿನಲ್ಲಿ ಒಂದು ಆರ್ಟ್ ಫಿಲ್ಮನ್ನು ತೆಗೆಯಬೇಕು ಅನ್ನುವ ಅಂತ ನನ್ನನ್ನು ಮಾತಾಡಿಸಿದರು. ನಮ್ಮ ಇಲ್ಲಿಯ ತುಳುವಿನ ಕಲಾವಿದರನ್ನು ಸೇರಿಸಿಕೊಂಡು ಇದೇ ಶಾಲೆಯಲ್ಲಿ ನಾವೊಂದು ಅದರ ಏನು ಆಡಿಷನ್ ಎಲ್ಲ ಇಲ್ಲೇ ಮಾಡಿ ಅದರ ಬೆಳವಣಿಗೆ ಆಗಿದೆ. ಆವತ್ತು ನಮಗೆ ಅಮೈ ಮಹಾಲಿಂಗ ನಾಯಕರಿಗೆ ಸುರಂಗ ತೋಡುವುದಕ್ಕೆ ಪದ್ಮಶ್ರೀ ಬಂದಾಗ ಆ ಒಂದು ಇದರಲ್ಲಿ ಅದು ಬೆಳವಣಿಗೆ ಆದ ಸ್ಟೋರಿ ಆಗಿರಬೇಕು ಅಂತ ನನ್ನ ಅನಿಸಿಕೆ. ಆದರೂ ಒಂದು ಇಪ್ ಹದಿನೈದು ದಿನ ಸುರಂಗದ ಒಳಗೆ ನಮಗೆ ಶೂಟಿಂಗ್ ಇತ್ತು. ಅನಂತರ ಅದೊಂದು ಔಟ್ಸೈಡಲ್ಲಿ ಶೂಟ್ ಒಂದೆರಡು ದಿನ ಶೂಟ್ ನಡೆದಿದೆ. ಅದು ಅದರ ಕಥೆಯಲ್ಲಿ ಹೆಚ್ಚು ಏನು ಬೇಸಿಗೆಯ ಸಂದರ್ಭಗಳು ಬರುವ ಕಾರಣ ಒಂದು ದಿನ ಆ ಶೂಟಿನ ಎಡೆಯಲ್ಲಿ ಮಳೆ ಬಂದು ಅದು ಈಗ ಸದ್ಯಕ್ಕೆ ಅದರ ಮುಂದಿನ ಹಂತ ಇನ್ನು ಬೇಸಿಗೆಗಾಲದಲ್ಲಿ ನಡೆಯಬೇಕಾಗಿದೆ. ಹಾಗೆ ಸುರಂಗದಲ್ಲಿ ಪ್ರಧಾನ ಪಾತ್ರವನ್ನು ನಾನು ನಿರ್ವಹಿಸ್ತಾ ಇದ್ದೇನೆ.
ಸರ್, ಈಗ ನಿಮ್ಮ ವೃತ್ತಿಪರವಾದ ಒಂದು ಹಂತಕ್ಕೆ ಬರೋದಾಗಿದ್ದರೆ, ಈ ಶಾಲೆಯಲ್ಲಿ ನೀವು ಶಿಕ್ಷಕರಾಗಿ ಆ ಬಳಿಕ ಮುಖ್ಯೋಪಾಧ್ಯಾಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಅದರಲ್ಲಿ ಇರುವಂಥ ವಿಶೇಷ ಅನುಭವಗಳೇನಾದರೂ?
ನಾನು ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿದೆ ಈ ಒಂದು ಶಾಲೆಗೆ ಸೇರಿದ್ದು. ನಮ್ಮ ಶಾಲೆ ಸಾಧಾರಣ ನೂರ ಇಪ್ಪತ್ತೊಂಬತ್ತು ವರ್ಷಗಳ ಇತಿಹಾಸ ಇರುವ ಒಂದು ಶಾಲೆ. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಅಂದಿನ ಮದರಾಸು ಸರ್ಕಾರ ಅದರಿಂದ ಅಂಗೀಕೃತಗೊಂಡಂಥ ಶಾಲೆ. ನಾನು ಬರುವಾಗ ಒಂದು ಹಳೆಯ ಬಿಲ್ಡಿಂಗ್ ಮಾತ್ರ ಇದ್ದದ್ದು, ಒಂದು ಹಾಲು, ಅದರಲ್ಲಿ ನಾಲ್ಕು ಕ್ಲಾಸ್ ರೂಮುಗಳು ಮತ್ತೊಂದು ಆಫೀಸು ಎಲ್ಲವೂ ಅದರ ಒಳಗೆ ಇತ್ತು. ಅನಂತರ ಎರಡು ಸಾವಿರದ ಹದಿನೈದರಲ್ಲಿ ಮ್ಯಾನೇಜರು ಹೊಸ ಬಿಲ್ಡಿಂಗನ್ನು ಕೊಟ್ಟು ನಮಗೆ ಒಳ್ಳೆಯ ಒಂದು ಬಿಲ್ಡಿಂಗನ್ನು ಕೊಟ್ಟರು. ನಿರಂತರ ಮಕ್ಕಳ ಸಂಖ್ಯೆಯು ಸಹ ಇಲ್ಲಿ ಹೆಚ್ಚಾಗ್ತಾ ಹೋಗಿದೆ. ಅನಂತರ ಶೈಕ್ಷಣಿಕವಾಗಿ ಹಲವಾರು ಚಟುವಟಿಕೆಗಳನ್ನು ನಾವು ಈ ಶಾಲೆಯಲ್ಲಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಮಕ್ಕಳಿಗೆ ನೃತ್ಯ ತರಬೇತಿಗಳು, ಅನಂತರ ಬೇರೆ ಬೇರೆ ಕಲಿಕಾ ಚಟುವಟಿಕೆಗಳು, ದಿನಾಚರಣೆಗಳನ್ನೆಲ್ಲ ಒಳ್ಳೆಯ ರೀತಿಯಲ್ಲಿ ಮಾಡಿಕೊಂಡು ಬಂದೆವು. ಅನಂತರ ಮಕ್ಕಳಿಗೂ ಸಹ, ಈ ಶಾಲೆಯ ಮಕ್ಕಳನ್ನು ಸಹ ಬೇರೆ ಬೇರೆ ಕಡೆ ಸಣ್ಣ ಸಣ್ಣ ಎಲ್ ಪಿ ಮಕ್ಕಳಾದರೂ ಸಹ ಮಕ್ಕಳ ಸಾಹಿತ್ಯ ಸಂಗಮ, ಅದು ಉಡುಪಿ, ಕಾಸರಗೋಡು, ದಕ್ಷಿಣ ಕನ್ನಡ ಜಿಲ್ಲೆಯ ಸಂಯುಕ್ತವಾಗಿ ಅವರು ಕಾರ್ಯಕ್ರಮವನ್ನು ಮಕ್ಕಳ ಸಾಹಿತ್ಯ ಸಂಗಮಗಳನ್ನು ನಡೆಸ್ತಾ ಇದ್ದರು. ಅಲ್ಲಿಗೂ ಸಹ ಮಕ್ಕಳನ್ನು ಕೆಲವು ನಾಟಕಗಳನ್ನು ಕಲಿಸಿಕೊಂಡು ನಿರಂತರ ಒಂದು ಆರೇಳು ವರ್ಷ ಆ ಆ ಚಟುವಟಿಕೆಗಳಲ್ಲಿಯೂ ಸಹ ಮಕ್ಕಳನ್ನು ಕರೆದುಕೊಂಡು ಹೋಗ್ತಾ ಇದ್ದೆವು. ಅನಂತರ ಸೈನ್ಸ್ ಫೇರ್ ಇರಲಿ, ಆಮೇಲೆ ಕಲೋತ್ಸವ ಜೊತೆಗೆ ಇನ್ನಿತರ ಮೇಳಗಳಿಗೆ ಮಕ್ಕಳಿಗೆ ಒಳ್ಳೆಯ ತರಬೇತಿಯನ್ನು ಕೊಟ್ಟು ಇಲ್ಲಿಂದ ಮಕ್ಕಳು ಒಳ್ಳೆಯ ಫಲಿತಾಂಶವನ್ನು ನಮಗೆ ನಿರಂತರ ಮ್ಯಾಕ್ಸ್ ಫೇರಲ್ಲಿ, ವರ್ಕ್ ಎಕ್ಸ್ಪೀರಿಯನ್ಸ್ ಫೇರಲ್ಲಿ, ಕಲೋತ್ಸವಗಳಲ್ಲಿ ಹಲವಾರು ಬಹುಮಾನಗಳನ್ನು ನಮ್ಮ ಮಕ್ಕಳು ತಂದುಕೊಟ್ಟಿದ್ದಾರೆ. ಅದು ಬಹಳ ಖುಷಿ ಇದೆ. ಅವರು ಈಗ ಮುಂದೆ ಒರಿದು ಹೋಗುವಾಗ ಒಳ್ಳೆಯ ಅವರಿಗೆ ಏನು ಒಂದು ಬೇಸಿಕ್ಕಾಗಿ ನಮ್ಮಲ್ಲಿಂದ ಸಿಕ್ಕಿದ ಅನುಭವಗಳು ಅವರನ್ನು ಮುಂದಕ್ಕೆ ಕರೆದುಕೊಂಡು ಹೋಗುವುದಕ್ಕೆ ಸಹಾಯಕ ಆಗಿದೆ. ಜೊತೆಗೆ ಈ ಒಂದು ಶಾಲೆ ಹೀಗೆ ಮುಂದೆ ಹೋಗಬೇಕಿದ್ರೆ ನಮ್ಮ ಶಾಲಾ ಮ್ಯಾನೇಜರ್ ಶ್ರೀ ರವಿಶಂಕರ್ ಭಟ್ ಎಡಕ್ಕಾನ, ಅದೇ ರೀತಿ ನಮ್ಮ P T A P T ಎಯ ಒಳ್ಳೆಯ ಸಹಕಾರ ನಮ್ಮ ಜ ಮತ್ತು ಸಹ ಅಧ್ಯಾಪಕರ ಒಗ್ಗಟ್ಟಿನ ಒಂದು ಪ್ರಯತ್ನದಿಂದಾಗಿ ಶಾಲೆಯನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಆಗ್ತದೆ.
ಈಗ ನಿಮ್ಮ ಕೌಟುಂಬಿಕವಾದ ವಿಚಾರಕ್ಕೆ ಬರುವುದಾಗಿದ್ದರೆ
ಹಾಂ, ನನಗೆ ಎರಡು ಸಾವಿರದ ಹದಿನಾರರಲ್ಲಿ ಮದುವೆ ಆದದ್ದು. ಶಿಲ್ಪಾ ಬಾಳ ದಂಪತಿಯಾಗಿ ಬಂದಿದ್ದಾಳೆ. ಅನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಬದುಕಿಗೆ ಜಿಶನ್ ಅನ್ ಮಗ ಹುಟ್ಟಿದ. ಒಟ್ಟಿನಲ್ಲಿ ನಾವು ಭಾಳ ಏನು ಸಂತೋಷದಿಂದಲೇ ಇದ್ದೇವೆ. ಜೊತೆಗೆ ನಾವೊಂದು ಜಾಯಿಂಟ್ ಫ್ಯಾಮಿಲಿಯಲ್ಲೇ ಈಗಲೂ ಇದ್ದೇವೆ. ಅಪ್ಪ, ಅಮ್ಮ, ಅನಂತರ ಅಣ್ಣ, ತಮ್ಮ, ನಾವೆಲ್ಲರೂ ಒಂದೇ ಮನೆಯಲ್ಲಿ ಇದ್ದುಕೊಂಡು ಕೌಟುಂಬಿಕವಾಗಿ ನಮಗೆ ಸಂತೃಪ್ತಿಯಿಂದ ನಾವು ಜೀವನ ನಡೆಸಿಕೊಂಡು ಬರ್ತಾ ಇದ್ದೇವೆ.
ಸರ್, ಬಡತನದ ಏಳು ಬೀಳಿನಿಂದ ಮುಗ್ಗರಿಸಿಕೊಂಡು ತಮ್ಮದೇ ಆದ ರೀತಿಯ ಕಾರ್ಯ ಚಟುವಟಿಕೆಗಳ ಮೂಲಕ ವೃತ್ತಿ ಪ್ರವೃತ್ತಿಯಲ್ಲಿ ನಿಮ್ಮದೇ ಆದ ಸಾಧನೆಯನ್ನು ಜೀವಮಾನದಲ್ಲಿ ನಡೆಸಿಕೊಂಡು ಬಂದವರು ನೀವು. ಇಷ್ಟರವರೆಗೆ ನಮ್ಮ ಈ ನಮ್ಮ ಜೊತೆ ಮಾತುಕತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ನಿಮಗೆ ಅದಕ್ಕಾಗಿ ವಿಶೇಷ ಚಾನೆಲ್ ಪರವಾಗಿ ವಿಶೇಷವಾದ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ಇದ್ದೇವೆ.
ನಿಮಗೂ ಧನ್ಯವಾದಗಳು.
ಬ ಮಕ್ಕಳ ಬಾಲ್ಯಕಾಲದ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುವ ಶಿಕ್ಷಕರಾಗಿ, ಕಲಾ ಸಾಧಕರಾಗಿ ಸದಾಶಿವ ಬಾಲಮಿತ್ರ ಸರ್ ಅವರು ಮಾಡಿದಂಥ ಜೀವಮಾನದ ಸಾಧನೆಯನ್ನು ಅವರ ಅನುಭವದ ಮಾತಿನ ಮೂಲಕ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಮುಂದೆ ಇನ್ನೋರ್ವ ಸಾಧಕನ ಜೊತೆಗೆ ನಮ್ಮ ಜೊತೆ ಮಾತುಕತೆ ನಿಮ್ಮ ಮುಂದೆ ಕಾಣಿಸಿಕೊಳ್ತಾ ಇದ್ದೇವೆ. ಅಲ್ಲಿಯವರೆಗೆ ನಮಸ್ಕಾರ.